ಓಂ ಶ್ರೀ ಗುರುಭ್ಯೋ ನಮಃ. ಅತಿಯಾದ ಆಸೆಯೇ ದುಃಖಕ್ಕೆ ಕಾರಣವಾಗುತ್ತದೆ. ಧನಬಲ, ಜನಬಲ, ಯೌವನದ ಮದ ಈ ಎಲ್ಲವನ್ನು ಕ್ಷಣಿಕ ಎಂಬುದನ್ನು ಅರಿಯಬೇಕು. ಇವುಗಳ ಮೇಲೆ ಅತಿಯಾದ ಆಸೆ ಸಲ್ಲದು. ಕಾರಣ, ಇವು ಯಾವುದೂ ಶಾಶ್ವತವಲ್ಲ. ಮನುಷ್ಯ ಸಾಯುವಾಗ ಇವು ಯಾವೂ ಬರಲಾರವು. ಸಿರಿತನವು ಶಾಶ್ವತವಲ್ಲ. ದೊಡ್ಡ ಬಂಗಲೆ, ಕಾರು, ಐಷಾರಾಮಿ ಜೀವನಗಳು ನಮ್ಮ ಜೊತೆ ಎಂದೂ ಇರಲಾರವು. ಇವತ್ತು ಇರುತ್ತವೆ, ನಾಳೆ ಹೋಗುತ್ತವೆ. ನಾವು ಪ್ರಾಮಾಣಿಕತೆಯಿಂದ ನಮ್ಮ ನಮ್ಮ ಕೆಲಸ ಕಾರ್ಯಗಳನ್ನು ಕರ್ತವ್ಯವೆಂದು ಶ್ರದ್ಧೆಯಿಂದ ಮಾಡುವಂತಾದರೆ ಮಾತ್ರ ಭಗವಂತನ ಕೃಪೆ ನಮ್ಮ ಜೊತೆ ಸದಾ ಇರುತ್ತದೆ. ಜಾತಸ್ಯ ಮರಣಂ ಧ್ರುವಂ ಅಂದರೆ ಜನಿಸಿದವರೆಲ್ಲರೂ ಮರಣ ಹೊಂದಲೇಬೇಕು. ಎಲ್ಲರೂ ಒಂದಲ್ಲ ಒಂದು ದಿನ ಸಾಯಲೇಬೇಕು. ಆದರೆ ಮನುಷ್ಯ ಮಾತ್ರ ಸಾಯುವ ಕೊನೆ ಕ್ಷಣದವರೆಗೂ ನಾನು, ನನ್ನದು ಎಂಬ ವ್ಯಾಮೋಹ, ಅತಿಯಾದ ಆಸೆ ಇಟ್ಟುಕೊಂಡಿರುವುದು ಮಾತ್ರ ವಿಪರ್ಯಾಸವೇ ಸರಿ. ತನ್ನ ಹೆಂಡತಿ, ಮಕ್ಕಳು, ಮೊಮ್ಮಕ್ಕಳಿಗೆ ಕಂಡ ಕಂಡಲ್ಲಿ ಆಸ್ತಿ ಮಾಡಿ ಇಟ್ಟು ಧನ ಕನಕ ಕೂಡಿ ಹಾಕುತ್ತಲೇ ಅತಿಯಾದ ಆಸೆ ಇಟ್ಟುಕೊಂಡು ಬದುಕುವುದು ಕಾಣುತ್ತೇವೆ. ಮನುಷ್ಯ ಸತ್ತಾಗ ಹೆಂಡತಿ, ಮಕ್ಕಳು, ಮೊಮ್ಮಕ್ಕಳು, ಬಂಧು ಮಿತ್ರರು ಯಾರೂ ಬರುವುದಿಲ್ಲ. ಆತ ಜೀವಿತಾವಧಿಯಲ್ಲಿ ಮಾಡಿದ ಪಾಪ ಪುಣ್ಯ ಮಾತ್ರ ಬರುವುದು ಎಂಬುದು ಸತ್ಯ. ಅರಿಯದ ಮಾನವ ಅತಿಯಾದ ಆಸೆಯನ್ನು ಇಟ್ಟುಕೊಂಡಿರುತ್ತಾನೆ. ತಾನು ಸದ್ಯ ಸಾಯುವುದಿಲ್ಲ, ಬಹಳ ಕಾಲ ಬದುಕುತ್ತೇನೆ ಎಂಬ ಆಸೆಯಿಂದಲೇ ಇರುವುದು ಮಾತ್ರ ಆಶ್ಚರ್ಯವನ್ನು ತರುತ್ತದೆ. ಜೀವಿಯು ಮಾಡುವ ಈ 4 ದಿನದ ಬಾಳಿನಲ್ಲಿ ನ್ಯಾಯ, ನೀತಿ, ಧರ್ಮದಿಂದ ಸತ್ಕಾರ್ಯಗಳನ್ನು ಮಾಡುತ್ತಾ ಜೀವಿಸುವಂತಾಗಬೇಕು. ದೈನಂದಿನ ಬದುಕಿನಲ್ಲಿ ಮನಸ್ಸಿಗೆ ನೋವುಂಟು ಮಾಡುವ ಹಲವು ಸನ್ನಿವೇಶ ಎದುರಾಗುತ್ತವೆ. ಅವುಗಳನ್ನು ಧೈರ್ಯದಿಂದ ಎದುರಿಸಿ ಮುನ್ನುಗ್ಗಬೇಕು. ಜೀವನದಲ್ಲಿ ಬರುವ ಕಷ್ಟ ಸುಖ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಎಲ್ಲವನ್ನು ತಾಳ್ಮೆಯ ಮೂಲಕ ನಿಭಾಯಿಸುವಂತಾಗಬೇಕು. ನಾವು ಇವತ್ತು ಇರುತ್ತೇವೆ, ನಾಳೆ ನಮ್ಮ ಅವಧಿ ಮುಗಿದ ನಂತರ ಇಲ್ಲಿಂದ ಹೋಗಲೇಬೇಕೆಂಬ ಸತ್ಯ ಅರಿತು ನಡೆಯಬೇಕು. ಇವುಗಳು ಯಾವುದೂ ನಮ್ಮದಲ್ಲ, ಎಲ್ಲವೂ ಭಗವಂತ ನೀಡಿದ ಭಿಕ್ಷೆ ಎಂಬ ಭಾವನೆಯನ್ನು ಹೊಂದಿರಬೇಕು. ಅತಿಯಾದ ಆಸೆ ಎಂದೂ ಒಳಿತಲ್ಲ. ಈ ಅತಿಯಾದ ಆಸೆ ದುಃಖಕ್ಕೆ ಕಾರಣವಾಗಲಿದೆ. ಈ ದೇಹವೂ ಕೂಡ ಶಾಶ್ವತವಲ್ಲ. ನಾವ್ಯಾರೂ ಶಾಶ್ವತವಾಗಿ ಇಲ್ಲಿ ಇರುವವರಲ್ಲ. ಈ ನಿಜ ಅರಿತವರು ಎಂದೂ ಅತಿಯಾದ ಆಸೆಯನ್ನು ಪಡುವುದಿಲ್ಲ.
ನಾವು ಜನಿಸುವಾಗಲೇ ದೇವಋಣ, ಋಷಿಋಣ, ಪಿತೃಋಣ ಎಂಬ ಮೂರು ಋಣಗಳನ್ನು ಹೊತ್ತೇ ಬಂದಿರುತ್ತೇವೆ. ಇವುಗಳನ್ನು ತೀರಿಸಿಯೇ ಇಲ್ಲಿಂದ ಹೋಗಬೇಕು. ಈ ಸಮಾಜ ನಮಗೆ ಎಲ್ಲವನ್ನು ನೀಡಿದೆ. ಈ ಸಮಾಜದ ಋಣ ಎಂಬ ನಾಲ್ಕನೇ ಋಣ ಕೂಡ ತೀರಿಸಬೇಕಾಗುತ್ತದೆ. ಇದು ಬಿಟ್ಟು ಜೀವನವಿಡೀ ಅತಿಯಾದ ಆಸೆಯ ಬೆನ್ನವನ್ನು ಹತ್ತಿ ಮನುಷ್ಯ ತನ್ನ ಜೀವನದ ಮೌಲ್ಯಗಳನ್ನು ಕಳೆದುಕೊಳ್ಳುತ್ತಿರುವುದು ನೋವಿನ ಸಂಗತಿಯಾಗಿದೆ. ಪರಮಾತ್ಮ ನೀಡಿದ ಈ ಜನ್ಮ ಒಳ್ಳೆಯ ಕೆಲಸಗಳನ್ನು ಮಾಡಿ ಸಾರ್ಥಕಗೊಳಿಸಿಕೊಳ್ಳುವ ಬಗೆ ಹೇಗೆ ಎಂಬ ಚಿಂತನೆಯನ್ನು ಮಾಡಬೇಕು. ಅತಿಯಾದ ಆಸೆ ಭ್ರಷ್ಟಾಚಾರಕ್ಕೆ ಎಡೆ ಮಾಡಿಕೊಡುತ್ತದೆ. ಅತಿಯಾದ ಆಸೆ ಎಲ್ಲರೂ ಬಿಟ್ಟರೆ ಈಗ ದೇಶಾದ್ಯಂತ ತಾಂಡವಾಡುತ್ತಿರುವ ಭ್ರಷ್ಟಾಚಾರ ಎಂಬ ಭೂತವನ್ನು ಓಡಿಸಬಹುದು. ಒಮ್ಮೆ ಆಸೆಯ ಹಿಂದೆ ಬಿದ್ದರೆ ಅದು ಹಿಂದಿರುಗಿ ನೋಡಲು ಬಿಡುವುದೇ ಇಲ್ಲ. ಆಸೆ, ಆಸೆ, ಆಸೆ ಎಂಬ ಅತಿಯಾದ ಆಸೆಯ ಬಲೆಯೊಳಗೆ ಬೀಳಿಸುತ್ತದೆ. ಈ ಆಸೆಯಿಂದ ಹೊರಬರುವುದು ಅಸಾಧ್ಯವಾಗುತ್ತದೆ. ಈ ಅತಿಯಾದ ಆಸೆ ಮನುಷ್ಯನ ಸುಂದರ ಜೀವನವನ್ನೇ ಹಾಳು ಮಾಡುತ್ತದೆ. ಈ ಎಚ್ಚರಿಕೆ ಎಲ್ಲರಲ್ಲೂ ಇರಬೇಕು. ಒಂದು ವಸ್ತುವಿಗೆ ಆಸೆ ಪಟ್ಟರೆ ಅದು ಇನ್ನೊಂದು ವಸ್ತು ಬಗ್ಗೆ ಆಸೆ ಹುಟ್ಟಿಸುತ್ತದೆ. ಆಸೆಗೆ ಎಂದಿಗೂ ಮಿತಿ ಇರುವುದಿಲ್ಲ. ಹಾಗಾಗಿ ಆಸೆಯ ಹಿಂದೆ ಹೋಗದಿರುವುದೇ ಲೇಸು. ಅತಿ ಆಸೆ ಗತಿಗೇಡು ಎಂಬಂತೆ ಆ ನಾಣ್ಣುಡಿಯಂತೆ ಅತಿಯಾದ ಆಸೆ ಬಿಟ್ಟು ಭಗವಂತನಲ್ಲಿ ಶರಣಾಗಿ ಜನನ ಹಾಗೂ ಮರಣದ ಸಂಸಾರ ಚಕ್ರದಿಂದ ಮುಕ್ತರಾಗಿ ಶಾಶ್ವತವಾದ ಭಕ್ತಿ ಮತ್ತು ಆನಂದವನ್ನು ಪಡೆಯಬಹುದು.